ಯುವಕರಿಗೆ ಕ್ರೀಡಾ ಉತ್ಸಾಹ ತುಂಬುವ ಸಲುವಾಗಿ ಬುಕ್ಕಸಾಗರ ಪ್ರೀಮಿಯರ್ ಲೀಗ್ ಕ್ರಿಕೆಟ್ ಉದ್ಘಾಟನೆ. ಕ್ರೀಡಾ ಕ್ಷೇತ್ರದಲ್ಲಿ ಸಾಕಷ್ಟು ಅವಕಾಶಗಳಿದ್ದು, ಕ್ರೀಡಾಸಕ್ತರನ್ನ ಉತ್ತೇಜಿಸುವ ನಿಟ್ಟಿನಲ್ಲಿ ಬುಕ್ಕಸಾಗರ ಪ್ರೀಮಿಯರ್ ಲೀಗ್ ಆಯೋಜಿಸಲಾಗಿರುವುದು ಒಳ್ಳೆಯ ಬೆಳವಣಿಗೆ ಎಂದು ಸಮಾಜ ಸೇವಕ ಜನಾರ್ದನ ರೆಡ್ಡಿ ತಿಳಿಸಿದರು. ತಾಲೂಕಿನ ಬುಕ್ಕಸಾಗರದಲ್ಲಿ ಇರುವ ಆಟದ ಮೈದಾನದಲ್ಲಿ ಆಯೋಜನೆಗೊಂಡಿರುವ ಬುಕ್ಕಸಾಗರ ಪ್ರೀಮಿಯರ್ ಲೀಗ್ ಸೀಸನ್ 2ರ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ತಾಲೂಕಿನ ಕ್ರೀಡಾಪಟುಗಳು ಜಿಲ್ಲಾ, ರಾಜ್ಯ, ರಾಷ್ಟ್ರಮಟ್ಟದಲ್ಲಿ ಗುರುತಿಸಿಕೊಳ್ಳಲಿ ಎಂದು ತಿಳಿಸಿದರು. ಕ್ರೀಡಾಕೂಟದ ಆಯೋಜಕ ಟೈರ್ ಬಾಬು ಮಾತನಾಡಿ, ಬುಕ್ಕಸಾಗರ ಪ್ರೀಮಿಯರ್ ಲೀಗ್ ಸೀಸನ್ 2ಕ್ಕೆ 20 ತಂಡಗಳು ಆಗಮಿಸಿವೆ. ಪ್ರಥಮ ಬಹುಮಾನ 1.35 ಲಕ್ಷ ರೂಪಾಯಿ, ಎರಡನೇ ಬಹುಮಾನ 70,000 ರೂಪಾಯಿ ವಿತರಿಸಲಾಗುತ್ತದೆ. ಈ ಕ್ರೀಡಾಕೂಟದ ಆಯೋಜನೆಗೆ ಸಾಕಷ್ಟು ಮಂದಿ ಸಹಕರಿಸಿದ್ದಾರೆ. ಎಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ ಎಂದು ತಿಳಿಸಿದರು. ಬುಕ್ಕಸಾಗರ ಪ್ರೀಮಿಯರ್ ಲೀಗ್ನ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಸಮಾಜ ಸೇವಕರಾದ ಬಿಬಿಆರ್ ಬಾಬು, ರಾಜಪ್ಪ, ಬಿಎನ್ ಮಂಜುನಾಥ್, ಮುನಿರಾಜು, ಕೃಷ್ಣಾರೆಡ್ಡಿ, ಚಂದ್ರಾರೆಡ್ಡಿ, ಚಂದ್ರಬಾಬು, ಲೋಕೇಶ್ ರೆಡ್ಡಿ, ಲೋಕೇಶ್ ಎಸ್, ಟಿಎಫ್ ಸದಾನಂದ, ರಮೇಶ್, ದಿನೇಶ್, ದಿಲೀಪ್, ಅಮರನಾಥ್, ಹರೀಶ್ ರೆಡ್ಡಿ, ಅಭಿಷೇಕ್, ಸಂಪತ್ ಕುಮಾರ್, ಸುರೇಶ್, ಶಿವಶಂಕರ್ ಹಾಗೂ ಕಾರ್ಯಕ್ರಮದ ಆಯೋಜಕರಾದ ಟೈರ್ ಬಾಬು, ಮಂಜೇಶ್, ಚಂದ್ರು, ತೇಜಸ್ ಮತ್ತಿತರರು ಇದ್ದರು.
ನಮಸ್ಕಾರ, ನಾನು ಬಾಬು ಬಿಬಿಆರ್ ಅಂತೇಳಿ. ಬುಕ್ಕಸಾಗರ ಪ್ರೀಮಿಯರ್ ಲೀಗ್ ಕ್ರಿಕೆಟ್ 2026ನೆಯ ಎರಡನೇ ಸರಣಿಯನ್ನು ಬಾಬು ರೆಡ್ಡಿ ಹಾಗೂ ತಂಡದವರು ಶುರು ಮಾಡಿದ್ದಾರೆ. ಪ್ರತಿ ಶನಿವಾರ ಹಾಗೂ ಭಾನುವಾರ ನಡೆಯುವ ಈ ಸರಣಿಯಲ್ಲಿ 20 ತಂಡಗಳು ಭಾಗವಹಿಸಲಿದೆ. ಮೊದಲನೇ ಬಹುಮಾನವಾಗಿ 1,35,000, ಎರಡನೇ ಬಹುಮಾನವಾಗಿ 75,000 ಹಾಗೂ ಮೂರನೇ ಬಹುಮಾನವಾಗಿ ಟಗರು ಕುರಿಯನ್ನು ನೀಡಲಿದ್ದಾರೆ. ಕ್ರಿಕೆಟ್ ಪ್ರೇಮಿಗಳು ಈ ಕ್ರೀಡೆಯನ್ನು ವಿಶೇಷವಾಗಿ ವೀಕ್ಷಿಸಿ ಪ್ರೋತ್ಸಾಹಿಸಬೇಕಾಗಿ ವಿನಂತಿ.
ಗ್ರಾಮದ ಪ್ರೀಮಿಯರ್ ಲೀಗ್ 2025ರಿಂದ ನಡ್ಸ್ಕೊಂಡ್ಬರ್ತಾ ಇದ್ವಿ. ಈಗ 2026ರಲ್ಲಿ ಎರಡನೇ ಸೀಸನ್ನು ನಡೆಸ್ತಾ ಇದ್ದೀವಿ. ತುಂಬ ಚೆನ್ನಾಗಿ ಬರ್ತಾ ಇದೆ. ಹಾಗಾಗಿ ಮೊದಲನೇ ಬಹುಮಾನ 1,35,000 ನಗದು ಹಾಗೂ ಟ್ರೋಫಿ ಇರುತ್ತೆ. ಎರಡನೇ ಬಹುಮಾನ 70,000 ನಗದು ಬಹುಮಾನ, ಟ್ರೋಫಿ. ಮೂರನೇ ಬಹುಮಾನ ಟ್ರೋಫಿ ಮತ್ತು ಟಗರು ಕುರಿ ಕೊಡ್ತಾ ಇದ್ದೀವಿ. ಈಗ ತುಂಬ ಚೆನ್ನಾಗಿ ಬರ್ತಾ ಇದೆ. ನಮಗೆ ತುಂಬ ಎಲ್ಲ ಕಡೆಯಿಂದನೂ, ಹರಪನಹಳ್ಳಿ ಆಗಲಿ, ಬುಕ್ಕಸಾಗರ ಆಗಲಿ, ನಮ್ಮ ಮಂಚನಹಳ್ಳಿ, ತುಂಬ ಎಲ್ಲ ನಿಸರ್ಗ ಲೇಔಟು, ಎಲ್ಲ ಮುಖಂಡರುಗಳು ತುಂಬ ಸಹಕಾರ ಕೊಡ್ತಾವ್ರೆ, ನಮಗೆ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ ತುಂಬ.
ಅಲ್ಲ, ಇದು ರಾಜ್ಯ ಮಟ್ಟದ, ತಾಲೂಕು ಮಟ್ಟ, ಜಿಲ್ಲಾ ಮಟ್ಟ?
ಇದು ಜಿಗಣಿ ಹೋಬಳಿ ಮಟ್ಟದಲ್ಲಿ ಮಾತ್ರ ನಡೆಸ್ತಾ ಇದ್ದೀವಿ. ಮುಂದೆ ಮುಂದೆ ಇನ್ನೂ ಆನೇಕಲ್ಲು ಲೆವೆಲಲ್ಲಿ ಮಟ್ಟದಲ್ಲಿ ನಡೆಸಬೇಕು ಅಂತ ಇದು ಮಾಡ್ತಾ ಇದ್ದೀವಿ. ಹಾಗಾಗಿ ತುಂಬ ನಮ್ಮ ಮುಖಂಡರುಗಳು ತುಂಬ ಉತ್ತೇಜನ ಕೊಟ್ಟು ಮುಂದುವರ್ಸ್ಕೊಂಡು ಹೋಗಿ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಇನ್ನೂ ಚೆನ್ನಾಗಿ ನಡ್ಸ್ಕೊಡ್ಬೇಕು, ನಡ್ಸ್ಕೊಂಡು ಹೋಗ್ತೀವಿ ಅಂತ ಈ ಬಾರಿ ಕೇಳ್ಕೊತೀನಿ.
ಈಗ ಪ್ರಥಮ ದಿನ ಇವತ್ತು ಎಷ್ಟು ತಂಡಗಳು ಭಾಗವಹಿಸಿದೆ?
ಇವತ್ತಿನ ದಿನ ಮೊದಲನೇ ಬಾರಿ ಸೀಸನಲ್ಲಿ 14 ತಂಡ ಮಾತ್ರ ಬಂದಿತ್ತು. ಈ ಸೀಸನ್ಗೆ 20 ತಂಡ ಬಂದಿದೆ. ಅದು ಲೀಗು ಮತ್ತು ಎಲ್ಲ ತಂಡ 20 ಟೀಮಿಂದನೂ ಲೀಗ್ ಇರುತ್ತೆ ಮತ್ತು ಕ್ವಾರ್ಟರ್ ಫೈನಲ್ಲು, ಫೈನಲ್ ಇರುತ್ತೆ. ಇನ್ನು ಮುಂದಕ್ಕೆ ಮುಂದಿನ ಸೀಸನಲ್ಲಿ ಇನ್ನೂ ತುಂಬ ತಂಡಗಳು ಬರೋಂಥದ್ದು ಇದ್ದಾವೆ. ಇನ್ನು ಮುಂದಿನ ದಿನಗಳಲ್ಲಿ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತೀವಿ ಅಂತ.
ಅದೇ ಯಾವತ್ತು ಯಾವತ್ತು ಇರುತ್ತೆ ಮ್ಯಾಚ್ ಇದು?
ಮ್ಯಾಚ್?
ಪ್ರತಿ ವಾರ ಶನಿವಾರ, ಭಾನುವಾರ ಮಾತ್ರ ನಡ್ಸ್ಕೊಡ್ತಾ ಇರ್ತೀವಿ.
ವರ್ಕಿಂಗ್ ಅವರ್ಸಲ್ಲಿ ಇಲ್ಲ?
ವರ್ಕಿಂಗ್ ಡೇಸಲ್ಲಿ ಇರಲ್ಲ.
ಓಕೆ.
ಕ್ರಿಕೆಟ್ ಟೂರ್ನಿಮೆಂಟ್ನ ಮುಖ್ಯ ಉದ್ದೇಶ ಏನು?
ಎಲ್ಲ ಈ ಸ್ಪೋರ್ಟ್ಸ್ ಆಟಗಾರರು ಕ್ರೀಡಾ ಮಟ್ಟದಲ್ಲಿ ಚೆನ್ನಾಗಿ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ. ಆಮೇಲೆ ನಾವು ನಡ್ಸ್ಕೊಳ್ತಾ ಇರೋ ಸೀಸನಲ್ಲಿ ಯಾವುದೇ ತೊಂದರೆ ಇಲ್ದಿರ ಎಲ್ಲ ಕ್ರೀಡಾಪಟುಗಳು ಚೆನ್ನಾಗಿ ನಡ್ಸ್ಕೊಡ್ತಾ ಇದ್ದಾರೆ. ಹಾಗಾಗಿ ಎಲ್ಲರಿಗೂ ಉತ್ತೇಜನ ಕೊಟ್ಟು ಚೆನ್ನಾಗಿ ಆಡಲಿ ಅಂತ, ಮುಂದಿನ ದಿನಗಳಲ್ಲಿ ಅವರು ಮುಂದುವರಿಲಿ ಅಂತ ನಡ್ಸ್ಕೊಡ್ತಾ ಇದ್ದೀವಿ.
ನಿಮ್ಮ ಹೆಸರು?
ನಮ್ಮ ಹೆಸರು ಬಾಬು ಅಂದ್ಬಿಟ್ಟು. ನಾವು ಆಯೋಜಕರಾಗಿ ಮಂಜೇಶು, ಚಂದ್ರು, ತೇಜಸ್ ಅಂದ್ಬಿಟ್ಟು ನಾವು ಆಯೋಜಕರಾಗಿ ನಿಂತ್ಕೊಂಡು ನಾಲ್ಕು ಜನ ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ. ಎಲ್ಲ ಉತ್ತೇಜನ ಕೊಟ್ಟು BBR Babu ಆಗಿರ್ಬೋದು, BN Manjunath ನಮಗೆ ಕ್ರೀಡಾಂಗಣ ವ್ಯವಸ್ಥೆ ತುಂಬ ಚೆನ್ನಾಗಿ ಮಾಡಿಕೊಟ್ರು. ಅವ್ರದ್ದೇ ಜಾಗ ಇದು. ಅವರು ಮುಂದುವರ್ಸ್ಕೊಂಡು ಹೋಗಲಿ ಅಂತ ಹೇಳ್ಕೊಂಡು ಬರ್ತಾ ಇದ್ದಾರೆ. ನಮ್ಮ ಊರಿಂದ ಮುಖಂಡರುಗಳು ರಾಜಪ್ಪ, ಕಲ್ಬಾಳುಪುರ ಗ್ರಾಮ ಪಂಚಾಯತಿ ಮೆಂಬರು, ಆಮೇಲೆ ಹರಪನಹಳ್ಳಿಯಲ್ಲಿ ಲೋಕೇಶ್ ಅಂದ್ಬಿಟ್ಟು ಗ್ರಾಮ ಪಂಚಾಯತಿ ಮೆಂಬರು, ರಮೇಶು ಗ್ರಾಮ ಪಂಚಾಯತಿ ಮೆಂಬರು, ಇನ್ನು ಸದಾನಂದು ಗ್ರಾಮ ಪಂಚಾಯತಿ ಮೆಂಬರು, ಸುರೇಶು, ಇವರೆಲ್ಲ, ಮುನ್ರಾಜು, ಆಮೇಲೆ ನಮ್ಮ ಬೇಕಾಗಿರೋ ಟ್ರೋಫಿಗಳು ಸ್ಪಾನ್ಸರ್ ಆಗಿ ನಮಗೆ ಅಡ್ವೊಕೇಟ್ಸು ದಿಲೀಪ್ ಕುಮಾರು ಮತ್ತು ಅಭಿಷೇಕು, ಹರೀಶ್ ರೆಡ್ಡಿ, ಅಮರ್ನಾಥು ಇವರೆಲ್ಲ ತುಂಬ ಸಹಕಾರ ಕೊಟ್ಟಿದ್ದಾರೆ. ಇನ್ನೂ ತುಂಬ ಅನೇಕರು ಮುಂದಿನ ದಿನಗಳಲ್ಲಿ ತುಂಬ ಉತ್ತೇಜನ ಕೊಡ್ತಾರೆ. ಹಾಗಾಗಿ ನಮ್ಮ ಇವರು ಮುಖಂಡರುಗಳೆಲ್ಲ ಮುಂದಿನ ದಿನಗಳಲ್ಲಿ ಚೆನ್ನಾಗಿ ಮಾಡಲಿ ಅಂತ ಕೋರ್ಕೊತೀನಿ.
ನಾವು ಮಂಜೇಶ್ ಅಂತ. ನಮ್ಮದು ನಾವು ಆರ್ಗನೈಸರ್ ಕಮಿಟಿಯಲ್ಲಿದ್ದೀವಿ. ಸೊ ಫಸ್ಟ್ ಸೀಸನ್ ನಮ್ಮದು 2005ಲ್ಲಿ ನಡೆದಿತ್ತು. ಅದು ತುಂಬ ಚೆನ್ನಾಗಿ ಮೂಡಿ ಬಂತು. ಸೊ ಅದರಿಂದ ನಾವು ಸೀಸನ್ 2ನು ಪ್ಲ್ಯಾನ್ ಮಾಡಿದ್ವಿ. ಸೊ ಸೀಸನ್ 2 ಸಹ ನಿನ್ನೆ ಜನವರಿ 3ರಿಂದ ಸ್ಟಾರ್ಟ್ ಆಗಿದೆ. ಇದರಲ್ಲಿ 20 ಟೀಮ್ಗಳು ಭಾಗವಹಿಸ್ತಿದ್ದಾವೆ. ಎಲ್ಲರೂ ತುಂಬ ಚೆನ್ನಾಗಿ ಆಡ್ತಾ ಇದ್ದಾರೆ. ಈಗ ಗ್ರೂಪ್ ಎ, ಗ್ರೂಪ್ ಬಿ start ಮಾಡಿದ್ದೀವಿ. ಸೊ ನೆಕ್ಸ್ಟ್ ವೀಕಿಂದ ಗ್ರೂಪ್ ಸಿ ಮತ್ತು ಗ್ರೂಪ್ ಡಿ ಮ್ಯಾಚ್ಗಳೆಲ್ಲ ನಡೆಯುತ್ತೆ. ಸೊ ಇದು ಈಗ ಸದ್ಯಕ್ಕೆ ನಾವು ಜಿಗಣಿ ಹೋಬಳಿ ಮಟ್ಟದಲ್ಲಿ ನಾವು ಈ ಟೂರ್ನಮೆಂಟ್ ಮಾಡ್ತಾ ಇದ್ದೀವಿ. ಇದನ್ನು ನಮ್ಮ ಕ್ರೀಡಾಪಟುಗಳ ಒಂದು ಸ್ವಲ್ಪ ಉತ್ತೇಜನ ಸಿಗುತ್ತೆ. ಸೊ ಅವರು ಮುಂದೆ ತಾಲೂಕು ಮತ್ತು ಜಿಲ್ಲಾ ಮಟ್ಟದಲ್ಲಿ ಆಡುವಂಥ ಅವಕಾಶಗಳು ಸಿಗುತ್ತೆ. ಇವಾಗ ಏನು ನಮ್ಮ ಗೊತ್ತಿರೋ ಪ್ಲೇಯರ್ ಕೆಲವರೆಲ್ಲ ನಮ್ಮ BPL season ಆಡ್ಕೊಂಡೆ KSPL ಅಲ್ಲೆಲ್ಲ ಆಡ್ತಾ ಇದ್ದಾರೆ. ಸೊ ಇದಕ್ಕೆ ಅವ್ರಿಗೆ ಒಳ್ಳೆ ಸ್ಟೇಜು. ಸೊ ಇದನ್ನ ಯೂಸ್ ಮಾಡ್ಕೊಂಡು ಅವರು ಮುಂದೆ ಬೇರೆ ಬೇರೆ ಲೆವೆಲ್ಗೆ ಹೋಗ್ತಾರೆ ಅವರು. ಸೊ ಇದೇ ಥರ ಇದೊಂದೇ ಸೀಸನ್ ಅಲ್ಲ, ಮುಂದೆ ಇದಕ್ಕಿಂತ ಚೆನ್ನಾಗಿ ಬೇರೆ ಸೀಸನ್ಗಳೆಲ್ಲ ಬರುತ್ತೆ ಬುಕ್ಸಾಗರದ ಕಡೆಯಿಂದ. ಸೊ ಇದು ಬಾಬಣ್ಣವ್ರು ತುಂಬ ಸಪೋರ್ಟ್ ಮಾಡ್ತಾ ಇದ್ದಾರೆ, ಟೈರ್ ಬಾಬಣ್ಣ ಅವರು. ಸೊ ಇದೇ ಥರ ಮುಂದೆನೂ ಇದೇ ಥರನೇ ಅವ್ರ ಸಪೋರ್ಟ್ ಇದ್ದರೆ ಇನ್ನೂ ಚೆನ್ನಾಗಿ ಮಾಡ್ಕೊಂಡು ಹೋಗ್ತೀವಿ ಇದನ್ನು. Thank you.